ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Bigg Boss ಮನೆಯಲ್ಲಿ ಈ ಬಾರಿ ತುಂಬಾನೇ ಅಪ್ಡೇಟ್ಸ್ಗಳು ಬರ್ತಿದೆ. ಆ ಅಪ್ಡೇಟ್ಸ್ಗಳೆಲ್ಲ ಉಲ್ಟಾ ಆಗ್ತಿದೆ, ಯಾಕೆ ಏನು ಅಂತ ಗೊತ್ತಿಲ್ಲ. ಸಾಕಷ್ಟು ಜನ ಯೂಟ್ಯೂಬರ್ಗಳು ಈ ಒಂದು ವಾರದಿಂದ ಇವ್ರ ಮನೆಯಿಂದ ಆಚೆ ಹೋಗ್ತಾರೆ, ಇವ್ರ ಮನೆಯಿಂದ ಆಚೆ ಹೋಗ್ತಾರೆ ಅಂತ ಕನ್ಫರ್ಮೇಶನ್ ಕೊಡ್ತಾನೆ ಇದ್ದಾರೆ. ಕನ್ಫರ್ಮ್ ಆಗಿ ಹೋಗ್ತಿದ್ದಾರೆ ಅಂತ ಹೇಳ್ತಿರ್ತಾರೆ, ಬಟ್ ಯಾರು ಕೂಡ ಮನೆಯಿಂದ ಆಚೆ ಹೋಗ್ತಿಲ್ಲ. ಅವರ ಅಪ್ಡೇಟ್ಸ್ಗಳೆಲ್ಲ ಉಲ್ಟಾ ಆಗ್ತಿದೆ. ಮೊನ್ನೆ ಅಷ್ಟೇ ಗೌತಮಿ ಅವರು ಮನೆಯಿಂದ ಆಚೆ ಹೋಗೇ ಬಿಟ್ರು, ಇದು ಕನ್ಫರ್ಮ್ ಅಪ್ಡೇಟ್ ಅಂತ ಎಲ್ಲ ಹೇಳಿ ವಿಡಿಯೋಸ್ಗಳನ್ನ ಹಾಕಿದ್ರು. ಅಂಡ್ ನಾನು ಸಹ ಹಾಕಿದೆ, ಬಟ್ ಆ ಒಂದು ಅಪ್ಡೇಟ್ ಸಹ ಉಲ್ಟಾ ಆಯ್ತು. ಅಂಡ್ ನಿನ್ನೆ ಧನರಾಜ್ ಅವರು ಮನೆಯಿಂದ ಆಚೆ ಹೋಗ್ತಾರೆ, ಅವರು ಮೋಸದ ಆಟ ಆಡಿದ ಕಾರಣ ಧನರಾಜ್ ಅವ್ರನ್ನ ಮನೆಯಿಂದ ಆಚೆ ಹಾಕಲಾಗಿದೆ ಅಂತ ಒಂದು ಅಪ್ಡೇಟ್ ಬಂದಿತ್ತು, ಅದು ಕೂಡ ಉಲ್ಟಾ ಆಯ್ತು. ಅಂಡ್ ನೆಕ್ಸ್ಟ್ ಮತ್ತೆ ಗೌತಮಿ ಅವ್ರ ಬಗ್ಗೆನೇ ಈ ಒಂದು ಅಪ್ಡೇಟ್ ಬಂತು. ಗೌತಮಿ ಮನೆಯಿಂದ ಎಲಿಮಿನೇಟ್ ಆಗಿ ಹೋಗಿದ್ದಾರೆ, ಅತಿ ಕಡಿಮೆ ವೋಟ್ ಪಡೆದಿರುವಂತಹ ಕಾರಣ ಇವರು ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಅನ್ನುವಂತಹ ಅಪ್ಡೇಟ್ ಬಂತು. ಬಟ್ ಅದು ಕೂಡ ಸುಳ್ಳಾಯ್ತು. ಗೌತಮಿ ಅವರಂತೂ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿಲ್ಲ ಅನ್ನೋದಂತೂ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಆಗಿದೆ. ಯಾಕೆ ಅಂತಂದ್ರೆ ನಿನ್ನೆ ಅಷ್ಟೇ ಅವ್ರ ಗಂಡ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಲೈಕ್ ಯಾರ್ಯಾರು ಇಷ್ಟು ದಿವಸ ವೋಟ್ ಮಾಡಿದ್ರು ಅವ್ರಿಗೆಲ್ಲ thanks ಅನ್ನ ಹೇಳಿದ್ದಾರೆ. ಅಂಡ್ ಇನ್ನೂ ಅವ್ರಿಗೆ ವೋಟಿಂಗ್ಸ್ ಗಳನ್ನ ಮಾಡ್ತಾ ಇರಿ, ವೋಟಿಂಗ್ಸ್ ಗಳನ್ನ ಮಾಡಿ ಅವರು ಫೈನಲ್ಸ್ಗೆ ತಲುಪುವಂತೆ ಮಾಡಿ ಅಂತ ಕೂಡ ಒಂದು ವಿಡಿಯೋದಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಗೌತಮಿ ಅವರು ಪಾಸಿಟಿವ್ ಆಗಿ ಆಡಿ ಯಾರಿಗೂ ಹರ್ಟ್ ಆಗದಂಗೆ ಆಡ್ಬೇಕು ಅಂತ ಹೇಳಿ ಮನೆ ಒಳಗಡೆ ಹೋಗಿದ್ರು. ಸೊ ಅದೇ ರೀತಿ ಅವರು ಅವ್ರ ಆಟಗಳನ್ನ ಆಡ್ಕೊಂಡು ಪಾಸಿಟಿವ್ ವೇನಲ್ಲಿ ಎಲ್ಲ ಒಂದು ಆಟಗಳನ್ನ ಆಡ್ಕೊಂಡು ಫೇಸ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಈ ಒಂದು ಕಾರಣಕ್ಕಾಗಿ ಅವಳಿಗೆ ಫೈನಲಿಸ್ಟ್ ಆಗುವಂತಹ ಎಲ್ಲಾ ಅರ್ಹತೆ ಇದೆ. ಸೊ ಎಲ್ಲರೂ ಕೂಡ ವೋಟ್ ಮಾಡಿ, ಒಂದು ವೋಟ್ ಅವಳಿಗೆ ತುಂಬಾನೇ ಮುಖ್ಯ ಈ ಒಂದು ಸಿಚುಯೇಷನ್ ಅಲ್ಲಿ. ಅದಕ್ಕೋಸ್ಕರ ನೀವೆಲ್ಲರೂ ಬೇಗ ವೋಟ್ ಮಾಡಿ ಅವಳಿಗೆ ಅಂತ ಕೇಳ್ಕೊಂಡಿದ್ದಾರೆ. ಸೊ ಗೌತಮಿ ಅವರು ಮನೆಯಿಂದ ಆಚೆ ಬಂದಿದ್ರೆ ಅವ್ರ ಗಂಡ ಈ ರೀತಿ ವಿಡಿಯೋ ಮಾಡುವಂತಹ ಅವಶ್ಯಕತೆ ಇರಲಿಲ್ಲ. ಸೊ ಈ ಒಂದು ಕಾರಣಕ್ಕೆ ಗೌತಮಿ ಅವರು ಮನೆಯಿಂದ ಆಚೆ ಹೋಗಿಲ್ಲ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿದೆ. ಅಂಡ್ ನಿನ್ನೆ ನಡೆದಂತಹ ಎಪಿಸೋಡ್ ಅಲ್ಲಿ ತ್ರಿವಿಕ್ರಮ್ ಹಾಗೆ ಭವ್ಯ ಅವ್ರ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಮಾತಾಡ್ಲಿಕ್ಕೆ ತುಂಬಾನೇ ಇದೆ. ಯಾಕೆ ಅಂದ್ರೆ ಇಷ್ಟು ದಿವಸ ತ್ರಿವಿಕ್ರಮ್ ಭವ್ಯ ಏನ್ ಜೊತೆಲೇ ಇರ್ತಿದ್ರು, ಜೊತೆಲೇ ತಿಂತಾ ಇದ್ರು, ಜೊತೆಲೇ ಕುತ್ಕೊಂಡು ಗಂಟೆ ಗಂಟೆ ಮಾತಾಡ್ತಾ ಇದ್ರು. ಅಂಡ್ ಜೊತೆಲೇ ಟಾಸ್ಕ್ ಗಳ ಬಗ್ಗೆ ಕೂಡ ಡಿಸ್ಕಸ್ ಮಾಡ್ತಿದ್ರು. ಅಂಡ್ ಒಬ್ಬರ ಗೆಲುವನ್ನ ಇನ್ನೊಬ್ರು ಸೆಲೆಬ್ರೇಟ್ ಮಾಡ್ತಿದ್ರು. ಒಬ್ರು ಸೋತ್ರು ಅಂತಂದ್ರೆ ಮತ್ತೊಬ್ರು ಕೂಡ ಬೇಜಾರಾಗ್ತಿದ್ರು. ಸೊ ಈ ರೀತಿ ಬಾಂಡಿಂಗ್ ಅನ್ನ ಇಟ್ಕೊಂಡ್ ಬಂದಿದ್ದಂತಹ ಭವ್ಯ ಗೌಡ ಅವ್ರನ್ನ ತ್ರಿವಿಕ್ರಮ್ ಅವರು ನಿನ್ನೆ ನಾಮಿನೇಟ್ ಮಾಡಿದ್ದಾರೆ. ಅದು ಒಂದು ಸಿಲ್ಲಿ ರೀಸನ್ ಅನ್ನ ಕೊಟ್ಬಿಟ್ಟು ನಾಮಿನೇಟ್ ಮಾಡಿದ್ದಾರೆ. ಅದೇನಪ್ಪಾ ಅಂತಂದ್ರೆ ಭವ್ಯಗೌಡ ಅವರು ಆಡುವಂತಹ ರೀತಿ ಎಲ್ಲಾದ್ರಲ್ಲೂ ಒಂಥರ ಮೋಸ ಮಾಡಿ ವಿನ್ ಆಗ್ತಾರೆ ಅನ್ನುವಂತಹ ಪಾಯಿಂಟ್ ಅನ್ನ ಇಟ್ಕೊಂಡು ಅವರು ಭವ್ಯಗೌಡ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಬಟ್ ಭವ್ಯಗೌಡ ಅವರು ಹೇಳ್ತಾರೆ, ಆಡುವಂತ ಟೈಮಲ್ಲಿ ಅದು ಆಗೋದು ಸಹಜ, ಬಟ್ ಅದು ನನ್ಗೆ ಗೊತ್ತಿಲ್ದಿರುವಂತಹ ಆಗಿರುವಂತಹ ಮಿಸ್ಟೇಕ್ಸ್ ಅದು. ಸೊ ಅದನ್ನೇ ಇಟ್ಕೊಂಡು ನೀವು ಪದೇ ಪದೇ ನಾಮಿನೇಟ್ ಮಾಡ್ತೀರಾ ಅಂತಂದ್ರೆ ಅದ್ರಲ್ಲಿ ಯಾವ ಅರ್ಥನೂ ಇಲ್ಲ, ಅದೆಲ್ಲ ಮುಗ್ದೋಗಿರುವಂತಹ ಕತೆ ಅಂತ ಹೇಳ್ತಾರೆ. ಎಸ್, ಭವ್ಯಗೌಡ ಅವರು ಹೇಳೋದು ನಿಜಾನೇ. ಯಾಕಂದ್ರೆ ಭವ್ಯಗೌಡ ಅವ್ರ ಬಗ್ಗೆ ಹೇಳೋದಕ್ಕೆ ಪಾಸಿಟಿವ್ ಪಾಯಿಂಟ್ಸ್ ತುಂಬಾನೇ ಇದೆ. ಯಾವ್ದೋ ಒಂದು ನೆಗೆಟಿವ್ ಪಾಯಿಂಟ್ ಸಿಕ್ತು ಅಂತ ಹೇಳಿ ಅವ್ರು ಸುಳ್ಳು ಹೇಳ್ತಾರೆ. ಯಾ ಎಲ್ಲರೂ ಹೇಳ್ತಾರೆ ಸುಳ್ಳು, ಯಾಕೆ ಬೇರೆಯವ್ರು ಹೇಳಿಲ್ವಾ ಅಲ್ಲಿರುವಂತ ಕಂಟೆಸ್ಟೆಂಟ್. ಅಂಡ್ ಮೋಸ ಮಾಡೋದು ಅಂತಂದ್ರೆ ತಾನು ಗೆಲ್ಬೇಕು ಅಂತ ಆಡ್ಬೇಕಾದ್ರೆ ಅದೆಲ್ಲ ತಲೆಗೆ ಬರಲ್ಲ. ನಾನು ಮೋಸ ಮಾಡ್ತಾ ಇದ್ದೀನೋ ಅಥವಾ ಚೆನ್ನಾಗ್ ಆಡ್ತಾ ಇದೀನೋ ಒಳ್ಳೆ ರೀತಿಯಲ್ಲಿ ಆಡ್ತಾ ಇದೀನೋ ಅನ್ನೋದು ಬರಲ್ಲ. ಅಲ್ಲಿ ಬಿಗ್ ಬಾಸ್ ಕೊಟ್ಟಾಗ ಟಾಸ್ಕ್ ಹೇಗೆ ಅರ್ಥ ಆಗಿರುತ್ತೋ ಆ ರೀತಿ ಅವರು ಆಡ್ಬಿಟ್ಟಿರ್ತಾರೆ. ಯಾಕಂದ್ರೆ ಒಬ್ಬೊಬ್ರು ಒಂದೊಂದ್ ರೀತಿ ಅರ್ಥ ಮಾಡ್ಕೊಂಡಿರ್ತಾರೆ ಟಾಸ್ಕ್ನ. ಸೊ ಆ ರೀತಿ ಆಡ್ಬಿಟ್ಟಿರ್ತಾರೆ. ಅಂಡ್ ಸುದೀಪ್ ಸರ್ ಈ ಒಂದು ವಿಚಾರಕ್ಕೆ ಭವ್ಯ ಅವ್ರಿಗೆ ಆಲ್ರೆಡಿ ಕ್ಲಾಸ್ ಅನ್ನ ತಗೊಂಡಿದ್ದು ಆಗಿದೆ. ಹಾಗೆ ತನ್ನ ಒಂದು ಸ್ಟೈಲ್ ಅಲ್ಲಿ ಯಾವ ರೀತಿ ಭವ್ಯ ಅವ್ರಿಗೆ ಹೇಳಿ ಅರ್ಥ ಮಾಡಿಸ್ಬೇಕೋ ಆ ರೀತಿ ಅರ್ಥ ಮಾಡಿಸಿದ್ದು ಆಗಿದೆ ಸುದೀಪ್ ಅವರು. ಬಟ್ ಇವರು ಅದನ್ನೇ ತಗೊಂಡು ರಿಪೀಟ್ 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 ಮಾಡಿ ಅವರು ಈ ಒಂದು ಸಿಚುಯೇಷನ್ ಅಲ್ಲಿ ನಾಮಿನೇಟ್ ಮಾಡಿರೋದು ಎಷ್ಟರ ಮಟ್ಟಕ್ಕೆ ಸರಿ ಅನ್ನೋದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಯಾರಾದ್ರೂ ಒಬ್ರು ಒಂದು ತಪ್ಪು ಮಾಡಿದ್ರು ಅಂತಂದ್ರೆ ಅವ್ರಿಗೆ ಇಷ್ಟು ದಿವಸ ಶಿಕ್ಷೆ ಅಂತ ಇರುತ್ತೆ.
ಸೊ ಆ ಒಂದು ಶಿಕ್ಷೆ ಮುಗ್ದ ನಂತರ ಅವರು ಅಪರಾಧಿ ಆಗಿರೋಲ್ಲ, ಬಟ್ ಭವ್ಯಗೌಡ ಅವ್ರನ್ನ ಅಪರಾಧಿ ಮಾಡ್ತಾನೆ ಇದ್ದಾರೆ. ಹನುಮಂತು ಅವ್ರ ಮೇಲೆ ಕೈ ಮಾಡಿದ್ರು ಅಂತ ಹೇಳಿ, ಹನುಮಂತು ಅವ್ರ ಮೇಲೆ ಎಸ್ ಕೈ ಮಾಡಿದ್ರು, ಅದಕ್ಕೆ ಅವರು ಜೈಲ್ಗೆ ಸಹ ಹೋಗ್ಬಿಟ್ಟು ಬಂದ್ರು. ಮನೆಯಿಂದ ಆಚೆ ಕಳ್ಸ್ಬೇಕಾಗಿತ್ತು, ಬಟ್ ಕಳ್ಸಿಲ್ಲ. ಜೈಲ್ಗೆ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿ ಜೈಲ್ಗೆ ಹೋಗ್ಬಿಟ್ಟು ಬಂದ್ರು. ಒಟ್ನಲ್ಲಿ ಶಿಕ್ಷೆ ಫಿನಿಶ್ ಆಯ್ತಲ್ವಾ, ಶಿಕ್ಷೆ ಅನುಭವಿಸಿದಾರಲ್ವಾ. ಸೊ ಆದ್ರೂ ಕೂಡ ಅದೇ ಪಾಯಿಂಟ್ ಅನ್ನ ಎತ್ಕೊಂಡು ನಾಮಿನೇಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಗೊತ್ತಿಲ್ಲ. ಬಟ್ ಈ ಒಂದು ವಿಚಾರ ತ್ರಿವಿಕ್ರಮ್ ಅವರು ಈ ಒಂದು ಪಾಯಿಂಟ್ ಅಲ್ಲಿ ಈ ಒಂದು ಫಿನಾಲೆ ತಲುಪುವಂತಹ ವೀಕ್ ಅಲ್ಲಿ ಭವ್ಯಗೌಡ ಅವ್ರಿಗೆ ಈ ಒಂದು ಪಾಯಿಂಟ್ ಅನ್ನ ಹೇಳಿ ನಾಮಿನೇಟ್ ಮಾಡಿರೋದು ತುಂಬಾನೇ ಅನ್ಫೇರ್ ಅಂತ ನನಗೆ ಅನ್ಸ್ತು. ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಭವ್ಯಗೌಡ ಅವರು ತುಂಬಾನೇ ಕನೆಕ್ಟ್ ಆಗಿದ್ದು ತ್ರಿವಿಕ್ರಮ್ ಹಾಗೆ ರಜತ್ ಅವ್ರ ಜೊತೆ. ಇವರಿಬ್ರು ಸಹ ಭವ್ಯನ ನಾಮಿನೇಟ್ ಮಾಡಿದ್ರು. ರಜತ್ ಅವರು ನಾಮಿನೇಟ್ ಮಾಡಿದಾಗಂತೂ ಅವ್ರು ವಾದನ ಮಾಡ್ಲೇ ಇಲ್ಲ, ಜಸ್ಟ್ ಈ ತರ ಆಕ್ಷನ್ಸ್ ಮಾಡಿ ಸುಮ್ನೆ. ಬಟ್ ನಿನ್ನೆ ರಜತ್ ಅವರು ನಾಮಿನೇಟ್ ಮಾಡಿದಾಗ ಭವ್ಯಗೌಡ ಅವರು ಎಮೋಷನಲಿ ತುಂಬಾನೇ ವೀಕ್ ಆಗೋದ್ರು. ಲೈಕ್ ಜೊತೆಲಿರೋರೇ ಇಬ್ರು ನಾಮಿನೇಟ್ ಮಾಡ್ಬಿಟ್ರಲ್ಲ, ಅವ್ರು ಇಷ್ಟಪಡ್ತಿ ಇಷ್ಟಪಟ್ಟು ಜೊತೆಲಿ ಇರ್ತಿದ್ದಿದ್ದೆ ಇಬ್ಬರ ಜೊತೆ, ತ್ರಿವಿಕ್ರಮ್ ಹಾಗೆ ರಜತ್ ಅವ್ರ ಜೊತೆ. ಸೊ ಇಬ್ರು ಕೂಡ ನಾಮಿನೇಟ್ ಮಾಡ್ಬಿಟ್ರಲ್ಲ ಅಂತ ಹೇಳಿ ಅವ್ರು ತುಂಬಾನೇ ವೀಕ್ ಆಗೋದ್ರು. ರಜತ್ ಅವರು ನಾಮಿನೇಟ್ ಮಾಡಿದಾಗ ಅವ್ರು ಏನು ಸಹ ವಾದ ಮಾಡ್ಲಿಲ್ಲ. ಸೊ ಬಟ್ ಈ ಹುಡುಗಿ ಬಗ್ಗೆ ಹೇಳೋದಾದ್ರೆ ತುಂಬಾನೇ ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಈ ಜೊತೆಲಿರೋರೇ ನಾಮಿನೇಟ್ ಮಾಡಿದ್ರು like I am strong, I will fight ಅನ್ನೋ ತರ ನಿಂತ್ಕೊಂತಾರೆ, ಯಾವ್ದಕ್ಕೂ ಕುಗ್ಗೋದಿಲ್ಲ. ಅಂಡ್ ಕಳೆದ ಮೂರು ವಾರಗಳಿಂದನೂ ಸಹ ಸುದೀಪ್ ಅವ್ರ ಕಡೆಯಿಂದ ಒಂಥರ ನೆಗೆಟಿವ್ ವೈಬೇ ಸಿಗ್ತಿದೆ. ಅಂಡ್ ಅವರು ಆಡ್ತಿರುವಂತಹ ರೀತಿಗೆ ಆ ನೆಗೆಟಿವ್ ವೈಬ್ ಸಿಗ್ತಿರೋದು ಸುದೀಪ್ ಸರ್ ಕಡೆಯಿಂದ. ಬಟ್ ಆದ್ರೂ ಕೂಡ ಇವರು ಇವರ ಆಟನ ಇವರು ಎಲ್ಲೂ ಕೂಡ ಲೋ ಆಗದೆ ಆಟಗಳನ್ನ ತುಂಬಾ ಚೆನ್ನಾಗಿ ಆಡ್ಕೊಂಡ್ ಬರ್ತಿದ್ದಾರೆ. ಎಲ್ಲಾ ಟಾಸ್ಕ್ ಅಲ್ಲೂ ತನ್ನನ್ನು ತಾನು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಹುಡುಗರ ರೇಂಜ್ಗೆ ಆಟಗಳನ್ನ ಆಡಿ ಅವ್ರಿಗೆ ಫೈಟ್ ಅನ್ನ ಕೊಟ್ಕೊಂಡ್ ಬಂದಿದ್ದಾರೆ. ಸೊ ಇವರು ತುಂಬಾನೇ ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳ್ಬೋದು. ಅಂಡ್ ಎಸ್, ಇವತ್ತಿನ ಬಿಗ್ ಬಾಸ್ ಎಪಿಸೋಡ್ಸ್ ಬಗ್ಗೆ ಮಾತಾಡೋದಾದ್ರೆ ಹಳೆ ಕಂಟೆಸ್ಟೆಂಟ್ ಗಳೆಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಬರ್ತಿದ್ದಾರೆ. ಶಿಶಿರ್, ಮಾನಸ, ರಂಜಿತ್, ಯಮುನಾ, ಹಂಸ ಈ ರೀತಿ ಎಲ್ಲ ಕಂಟೆಸ್ಟೆಂಟ್ ಗಳು ಬಿಗ್ ಬಾಸ್ ಮನೆ ಒಳಗಡೆ ಬರ್ತಿದ್ದಾರೆ. ಅಂಡ್ ಈ ಒಂದು ಎಪಿಸೋಡ್ ಅಲ್ಲಿ ನಾನ್ ತುಂಬಾ ಯಾರಿಗೆ ವೇಟ್ ಮಾಡ್ತಿದ್ದೀನಿ ಅಂತಂದ್ರೆ ತ್ರಿವಿಕ್ರಮ್ ಹಾಗೆ ರಂಜಿತ್ ಅವರ ಕಾಂಬಿನೇಷನ್, ಅವ್ರು ಹೇಗೆ ಮಾತಾಡ್ತಾರೆ, ಅವ್ರು ಹೇಗೆ ಎಮೋಷನಲ್ ಆಗ್ತಾರೆ ಅನ್ನೋದನ್ನ ನೋಡೋದಕ್ಕೆ ಕಾಯ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ರಂಜಿತ್ ಅವರು ಆಚೆ ಹೋದಾಗ ತ್ರಿವಿಕ್ರಮ್ ಅವರು ತುಂಬಾನೇ ಫೀಲ್ ಮಾಡ್ಕೊಂಡಿದ್ರು. ಲೈಕ್ ಅವ್ರು ಇರ್ಬೇಕಾ ನಾವಿರ್ಬೇಕಾ ಅಂತ ಸುದೀಪ್ ಸರ್ ಈ ಒಂದು ಶೋನಲ್ಲಿ ಇಬ್ರಲ್ಲಿ ಯಾರೊಬ್ರು ಇರ್ಬೇಕು ಅಂತ ಕೇಳಿದಾಗ ತ್ರಿವಿಕ್ರಮ್ ಅವರು ರಂಜಿತ್ ಅವ್ರು ಇರ್ಲಿ, ನಾನು ಹೋಗ್ತೀನಿ ಅಂತ ಹೇಳಿದ್ರು. ಅಷ್ಟರ ಮಟ್ಟಕ್ಕೆ ಇಬ್ರು ಸಹ ಕನೆಕ್ಟ್ ಆಗಿದ್ರು. ಸೊ ಇಬ್ರು ಮತ್ತೆ ಮುಖಾಮುಖಿ ಆಗ್ತಿದ್ದಾರೆ. ಸೊ ನೋಡೋಣ ಅವರಿಬ್ಬರ ಫ್ರೆಂಡ್ಶಿಪ್ ಯಾವ ರೀತಿ ಇವತ್ತಿನ ಎಪಿಸೋಡ್ ಅಲ್ಲಿ ವರ್ಕೌಟ್ ಆಗುತ್ತೆ ಅಂತ. ಅಂಡ್ ಮೋಕ್ಷಿತ ಹಾಗೆ ಶಿಶಿರ್ ಅವರು ಅಷ್ಟೇ ಒಂದು ಒಳ್ಳೆ ಬಾಂಡಿಂಗ್ ಇತ್ತು, ಒಂದೊಳ್ಳೆ ಫ್ರೆಂಡ್ಶಿಪ್ ಕ್ರಿಯೇಟ್ ಆಗಿತ್ತು. ಅವರು ಶಿಶಿರ್ ಅವ್ರ ಮನೆಯಿಂದ ಆಚೆ ಹೋಗೋಕ್ಕೂ ಒಂದು ಮೂರ್ ನಾಲ್ಕು ವಾರಗಳ ಹಿಂದೆ ಒಂದೊಳ್ಳೆ ಫ್ರೆಂಡ್ಶಿಪ್ ಕ್ರಿಯೇಟ್ ಆಗಿತ್ತು ಮೋಕ್ಷಿತ ಹಾಗೆ ಶಿಶಿರ್ ಅವರ ಮಧ್ಯೆ. ಸೊ ಅವರಿಬ್ಬರ ಫ್ರೆಂಡ್ಶಿಪ್ ಹೇಗೆ ಎಮೋಷನಲಿ ಕನೆಕ್ಟ್ ಆಗ್ತಾರೆ ಅದನ್ನು ಸಹ ಈ ಒಂದು ಎಪಿಸೋಡ್ ಅಲ್ಲಿ ನಾವು ನೋಡ್ಬೋದು. ಸೊ ಇವತ್ತಿನ ಎಪಿಸೋಡ್ ತುಂಬಾನೇ ಚೆನ್ನಾಗಿರುತ್ತೆ. ಅಂಡ್ ಒಂದು ಆಕ್ಟಿವಿಟಿ ಸಹ ಮಾಡಿಸ್ತಿದ್ದಾರೆ. ಲೈಕ್ ಯಾವ ಕಂಟೆಸ್ಟೆಂಟ್ ನಿಮ್ಗೆ ತುಂಬಾ ಇಷ್ಟ ಆಗಿದ್ದಾರೆ ಅಂತ ಅವ್ರಿಗೆ ರೆಡ್ ಹಾರ್ಟ್ ಕೊಡಿ, ಯಾವ ಕಂಟೆಸ್ಟೆಂಟ್ ನಿಮ್ಗೆ ಕಷ್ಟ ಆದ್ರು ಅಂಡ್ ಯಾವ ಕಂಟೆಸ್ಟೆಂಟ್ ಇಷ್ಟ ಆಗಿಲ್ಲ ಅಂತವ್ರಿಗೆ ನೀವು ಬ್ಲಾಕ್ ಹಾರ್ಟ್ ಕೊಡಿ ಅನ್ನುವಂತಹ ಆಕ್ಟಿವಿಟಿ ಸಹ ಮಾಡಿಸ್ತಿದ್ದಾರೆ. ಸೊ ನೋಡೋಣ ಯಾರು ಯಾರಿಗೆ ಕೊಡ್ತಾರೆ ಅಂತ ಹೇಳಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಎಪಿಸೋಡ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you, take care, bye bye.